Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರುದ್ರ ನಡ್ಕೊಂಡಿರೋ ರೀತಿಯಿಂದ ಗ್ರೀಷ್ಮ ತುಂಬಾನೇ ಹೇಳ್ತಾ ಇರ್ತಾಳೆ, ನನ್ ಕೈಲಿ ಇಲ್ಲಿ ಇರಕ್ ಆಗಲ್ಲಕ್ಕ, ನಂಗೆ ತುಂಬಾ ಉಸಿರು ಕಟ್ತಾ ಇದೆ, ನಾನು ಎಲ್ಲಾದ್ರೂ ಹೋಗ್ಬಿಡ್ತೀನಿ ಅಂತ ಗ್ರೀಷ್ಮ ಹೇಳ್ತಾ ಇರ್ತಾಳೆ. ಗೌರಿ ತುಂಬಾನೇ ಯೋಚನೆ ಮಾಡಿ ಇದಕ್ಕೆಲ್ಲ ಇರೋದು ಒಂದೇ ದಾರಿ, ಬಾ ನನ್ ಜೊತೆ ಅಂತ ಹೇಳಿ ಶ್ರೀನಿವಾಸ್ ಮೂರ್ತಿ ಮನೆಗ್ ಕರ್ಕೊಂಡ್ ಬರ್ತಾಳೆ. ಮೇಷ್ಟ್ರು ಗ್ರೀಷ್ಮನ ನೋಡಿದ್ದೆ ಗೌರಿ ಇವಳನ್ ಯಾಕೆ ಇಲ್ಲಿ ಕರ್ಕೊಂಡ್ ಬಂದೆ ಅಂತ ಹೇಳಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಗ್ರೀಷ್ಮಂಗೆ ಎಲ್ಲ ತಪ್ಪಿನ ಅರಿವಾಗಿದೆ, ಅವಳು ನಿಮ್ ಹತ್ರ ಮಾತಾಡ್ಬೇಕಂತೆ, ಅವಳ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಿತ್ತು ಅಪ್ಪಾಜಿ ಅಂತ ಗೌರಿ ಹೇಳ್ತಾಳೆ. ಯಾವ ಸಂಬಂಧ ಉಳ್ದಿದೆ ಅಂತ ಅವಳ ಜೊತೆ ಮಾತಾಡ್ಬೇಕಂತ ನೀನೇ ಹೇಳು ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಅದು ಅಂತ ಗೌರಿ ಹೇಳ್ತಾ ಇರ್ತಾಳೆ. ನೀನೇನು ಮಾತಾಡ್ಬೇಡಮ್ಮ, ಸಂಸ್ಕಾರ ಶ್ರಾದ್ದ ಎಲ್ಲ ಮಾಡಿ ತಲೆ ತೊಳ್ಕೊಂಡು ಈಗ ಸ್ವಲ್ಪ ಸಮಾಧಾನವಾಗಿ ಇದ್ದೀನಿ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಪ್ಲೀಸ್ ಅಪ್ಪಾಜಿ, ಅಟ್ಲೀಸ್ಟ್ ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಕೊಳ್ಳುವಂತ ಧೈರ್ಯ ಸಿಗ್ಲಿ ಅಂತ ಆಶೀರ್ವಾದ ಆದ್ರೂ ಮಾಡಿ ನನ್ಗೆ ಅಂತ ಗ್ರೀಷ್ಮ ಹೇಳ್ತಾಳೆ. ಆಶೀರ್ವಾದ ಬೇಕಾ ನಿನ್ಗೆ, ತಗೋ ಅಂತ ಹೇಳಿ ಕೆನ್ನೆಗೊಂದ್ ಬಾರಿಸ್ತಾನೆ. ಅದನ್ನ ನೋಡಿ ಮನೆಯವರೆಲ್ಲರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.